ಶ್ರೀ ಆಂಜನೇಯ ದೇವಸ್ಥಾನ, ಅಂಜನಾದ್ರಿ ಬೆಟ್ಟ, ಆನೆಗುಂದಿ ಇಪ್ಪತ್ತು ಲಕ್ಷ ಮೂವತ್ತಾರು ಸಾವಿರದ ನಾಲ್ಕುನೂರ ಅರವತ್ತೈದು ರೂಪಾಯಿ ಸಂಗ್ರಹ. ಗಂಗಾವತಿ ಐತಿಹಾಸಿಕ ಹಿನ್ನೆಲೆ ಹೊಂದಿದ್ದ ಚಿಕ್ಕರಾಂಪುರದ ಕಿಷ್ಕಿಂಧ ಅಂಜನಾದ್ರಿಯಲ್ಲಿ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿಶ್ವನಾಥ ಮುರುಡಿ ತಹಸೀಲ್ದಾರರು ಗಂಗಾವತಿ ಇವರ ನೇತೃತ್ವದಲ್ಲಿ ಆಂಜನೇಯ ದೇವಸ್ಥಾನ ಚಿಕ್ಕರಾಂಪುರ ಅಂಜನಾದ್ರಿ ಬೆಟ್ಟದಲ್ಲಿ ಹುಂಡಿ ತೆರೆಯಲಾಗಿದ್ದು, ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಒಟ್ಟು ನಲವತ್ತೊಂದು ದಿನಗಳ ಅವಧಿಯಲ್ಲಿ ಒಟ್ಟು ಇಪ್ಪತ್ತು ಲಕ್ಷ ಮೂವತ್ತಾರು ಸಾವಿರದ ನಾನ್ನೂರ ಅರವತ್ತೈದು ರೂಪಾಯಿಗಳು ಸಂಗ್ರಹವಾಗಿರುತ್ತದೆ. ಒಂದು ವಿದೇಶಿ ನೋಟು ಮತ್ತು ಐದು ವಿದೇಶಿ ನಾಣ್ಯ ಹುಂಡಿಯಲ್ಲಿ ಸಂಗ್ರಹವಾಗಿರುತ್ತದೆ. ಈ ಸಂದರ್ಭದಲ್ಲಿ ಮಹಾಂತಗೌಡ ಗೌಡರ್, ಗ್ರೇಡ್ ಟು ತಹಸೀಲ್ದಾರರು, ಶಿರಸ್ತೇದಾರರಾದ ರವಿಕುಮಾರ್ ನಾಯಕ್ವಾಡಿ, ಮೆಹಬೂಬ್ ಅಲಿ, ಕೃಷ್ಣವೇಣಿ, ಕಂದಾಯ ನಿರೀಕ್ಷಕರಾದ ಮಂಜುನಾಥ್ ಹಿರೇಮಠ್, ಮಹೇಶ್ ದಲಾಲ್, ಹಾಲೇಶ್, ತಹಸೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿಗಳಾದ ಶ್ರೀಕಂಠ ಗುರುರಾಜ್, ಮಂಜುನಾಥ್, ಸುಧಾ, ರಾಮ್ ಜೋಶಿ, ಹನುಮೇಶ್ ಪೂಜಾರ್, ಗ್ರಾಮ ಆಡಳಿತಾಧಿಕಾರಿ ಮತ್ತು ಮತ್ತು ಗಂಗಾವತಿ ವೆಂಕಟಗಿರಿ ಮರಳಿ ಗ್ರಾಮ ಆಡಳಿತಾಧಿಕಾರಿಗಳು, ಗ್ರಾಮ ಸಹಾಯಕರು ಹಾಗೂ ಪಿಕೆ ಜಿಬಿ ಶರಣಪುರ ಬ್ಯಾಂಕ್ ಸಿಬ್ಬಂದಿಗಳಾದ ಸುನೀಲ್, ರಾಜಶೇಖರ, ಪೊಲೀಸ್ ಸಿಬ್ಬಂದಿ ಹಾಗೂ ಹರಿ ಶ್ರೀನಿವಾಸ್ ಮಹಿಳಾ ಸೇವಾ ಮಂಡಳಿ ಪಗಡದಿನ್ನಿ ಕ್ಯಾಂಪ್ ಮತ್ತು ಪ್ರವಾಸಿ ಮಿತ್ರ ಹನುಮಂತಪ್ಪ, ಬೇನಾಳಪ್ಪ ಸಿಬ್ಬಂದಿಗಳು ಹಾಗೂ ವೆಂಕಟೇಶ್ ದೇವಸ್ಥಾನದ ಸಿಬ್ಬಂದಿ ವರ್ಗ ಹಾಗೂ ಭಕ್ತಾದಿಗಳು ಹಾಜರಿದ್ದರು. ಸದರಿ ಕಾರ್ಯವು ಸಂಪೂರ್ಣವಾಗಿ ಪೊಲೀಸ್ ಬಂದೋಬಸ್ತ್ ಹಾಗೂ ಸಿಸಿಟಿವಿ ಕ್ಯಾಮೆರಾ ಹಾಗೂ ವಿಡಿಯೋ ಕಣ್ಗಾವಲಿನಲ್ಲಿ ನಡೆಯಿತು. ಕಳೆದ ಬಾರಿ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹುಂಡಿ ತೆರೆಯಲಾಗಿತ್ತು. ಮೊತ್ತ ಇಪ್ಪತ್ತೇಳು ಲಕ್ಷ ಹದಿನಾರು ಸಾವಿರದ ಎಂಬತ್ತಾರು ರೂಪಾಯಿ ಸಂಗ್ರಹವಾಗಿತ್ತು.